ಕರ್ನಾಟಕ ತಮಿಳು ಶಾಲಾ ಮತ್ತು ಕಾಲೇಜು ಶಿಕ್ಷಕರ ಸಂಘದ ಪರವಾಗಿ ಮೂರು ಉತ್ಸವ. ಕರ್ನಾಟಕ ತಮಿಳು ಶಾಲಾ ಮತ್ತು ಕಾಲೇಜು ಶಿಕ್ಷಕರ ಸಂಘದ ವತಿಯಿಂದ ಬೆಂಗಳೂರಿನಲ್ಲಿ ಅದ್ದೂರಿ ಸಮಾರಂಭ ನಡೆಯಿತು. ಇದರಲ್ಲಿ ಪೊಂಗಲ್ ಹಬ್ಬ, ಶಿಕ್ಷಣ ಕ್ಷೇತ್ರದಲ್ಲಿ ಐವತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ಎ. ಧನಂಜಯನ್ ಅವರ ಸುವರ್ಣ ಮಹೋತ್ಸವ ಮತ್ತು ಸರ್ಕಾರಿ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಮತ್ತು ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಸಮಾರಂಭವೂ ಸೇರಿತ್ತು. ಬೆಂಗಳೂರಿನ ಕ್ವೀನ್ಸ್ ರಸ್ತೆಯಲ್ಲಿರುವ ಕೃಷಿ ತಂತ್ರಜ್ಞರ ಕಟ್ಟಡದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶಕ್ತಿ ಸಂಚಯಕ ಕಂಪನಿಯ ನಿರ್ದೇಶಕ ಆರ್. ಕಂದಸ್ವಾಮಿ, ಪತ್ರಕರ್ತ ಕೆ. ದಿನಕರವೇಲು, ಮಂಗಳೂರು ತಮಿಳು ಸಂಘದ ಕಾರ್ಯದರ್ಶಿ ಸೆಂಥಿಲ್ ಕೃಷ್ಣಮೂರ್ತಿ, ಬೆಂಗಳೂರು ಉತ್ತರ ಪಿಆರ್ಸಿಯ ನಿಂಗರಾಜ್ ಮತ್ತು ಬೆಂಗಳೂರು ಸರ್ಕಾರಿ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಸಿದ್ದಪ್ಪ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ತಮಿಳು ಶಾಲಾ ಮತ್ತು ಕಾಲೇಜು ಶಿಕ್ಷಕರ ಸಂಘದ ಗೌರವಾಧ್ಯಕ್ಷ ಲಕ್ಷ್ಮೀಪತಿ ವಹಿಸಿದ್ದರು. ಸಭೆಯ ಅಧ್ಯಕ್ಷತೆಯನ್ನು ಉಪ ಕಾರ್ಯದರ್ಶಿ ಮೆರ್ಲಿನ್ ಮತ್ತು ಉಪಾಧ್ಯಕ್ಷರುಗಳಾದ ಪ್ರೊಫೆಸರ್ ಕೆ. ಸುಬ್ರಮಣಿಯನ್ ಮತ್ತು ಜಿ. ಸಂಪತ್ ಅವರು ವಹಿಸಿದ್ದರು. ಇದಕ್ಕೂ ಮೊದಲು ಸಂಘದ ಖಜಾಂಚಿ ಸುಚೇತಾ ಸ್ವಾಗತ ಭಾಷಣ ಮಾಡಿದರು ಮತ್ತು ಕಾರ್ಯಕಾರಿ ಸಮಿತಿ ಸದಸ್ಯರಾದ ನಾಗಸುಂದರಿ ಮತ್ತು ಜುವೇರಿಯಾ ಸ್ವೀಕಾರ ಭಾಷಣ ಮಾಡಿದರು. ಉಪಾಧ್ಯಕ್ಷೆ ಪುಲಾವಾರ್ ಕಾರ್ತಿಯಾಯಿನಿ ಉದ್ಘಾಟನಾ ಭಾಷಣ ಮಾಡಿದರು ಮತ್ತು ಕಾರ್ಯಕಾರಿ ಸಮಿತಿ ಸದಸ್ಯೆ ಜ್ಯೋತಿ ಧನ್ಯವಾದ ಅರ್ಪಿಸಿದರು. ಈ ಕಾರ್ಯಕ್ರಮವನ್ನು ಸಂಘದ ಕಾರ್ಯದರ್ಶಿ ಡಾಕ್ಟರ್ ಈರಾ ಪ್ರಭಾಕರನ್ ಮತ್ತು ಕಾರ್ಯಕಾರಿ ಸಮಿತಿಯ ಇತರ ಸದಸ್ಯರು ವ್ಯವಸ್ಥೆ ಮಾಡಿದ್ದರು.
ತಮಿಳು ಅಧ್ಯಾಪಕರ ಸಂಘ ಇವತ್ತಿಗೆ ಮೂರು ಉತ್ಸವಗಳನ್ನು ಇಲ್ಲಿ ಮಾಡಲಿದ್ದಾರೆ. ಒಂದು ಪೊಂಗಲ್, ಪೊಂಗಲ್ ಅಂದರೆ ಸಂಕ್ರಾಂತಿ ಹಬ್ಬ. ಇನ್ನೊಂದು ನಮ್ಮ ಟೀಚರ್ಸು ರಿಟೈರ್ಡ್ ಆಗಿದ್ದಾರಲ್ವ, ಅವರಿಗೆಲ್ಲ ಸನ್ಮಾನ ಮಾಡ್ತಾರೆ. ಇನ್ನೊಂದು ನಮ್ಮ ಸ್ಟೂಡೆಂಟ್ಸ್ ಮಕ್ಕಳು ಟೆಂತ್ ಸ್ಟ್ಯಾಂಡರ್ಡು ಟ್ವೆಲ್ತ್ ಸ್ಟ್ಯಾಂಡರ್ಡಲ್ಲಿ ಫಸ್ಟು ಸೆಕೆಂಡ್ ಥರ್ಡು ಯಾರು ಬಂದವರೋ ಅವರಿಗೆ ಕೊಡುಗೆ ಕೊಟ್ಟು ಅವರಿಗೆ ಬಹುಮಾನ ಸ ಸನ್ಮಾನ ಮಾಡಿ ಅವರಿಗೆ ಇದು ಪತ್ರ ಎಲ್ಲ ಕೊಡ್ತಾರೆ. ಮತ್ತು ಅದೇ ಸಂಕ್ರಾಂತಿ ಹಬ್ಬ, ಧನಂಜಯನ್ನು ಅವರೇ ಇದಕ್ಕೆ ಹಾಂ ಅವರು ಐವತ್ತು ವರ್ಷ ಅವರು ಸೇವೆಯಲ್ಲಿ ಸಲ್ಲಿಸಿ ಪೂರ್ತಿ ಮಾಡಿದಾರಂತ ಅವರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ.
ಐವತ್ತು.
ಬೇರೆ ರಿಟೈರ್ಡ್ ಟೀಚರ್ಸಿಗೂ ಸನ್ಮಾನ ಮಾಡ್ತಾ ಇದ್ದೀವಿ. ಹಾಂ I A S madam Kanagavalli Kanagavalli ಬರ್ತಾ ಇದ್ದಾರೆ.
Kanaka ಕಂದಸ್ವಾಮಿ.
ಅವರು ಬಂದು ಮಕ್ಕಳಿಗೆಲ್ಲ, ಸ್ಟೂಡೆಂಟ್ಸಿಗೆ ಬಹುಮಾನ ವಿತರಣೆ ಮಾಡಲಿಕ್ಕಿದ್ದಾರೆ.
ಕಂದಸ್ವಾಮಿ.
ಹಾಂ, ಕಂದಸ್ವಾಮಿನೂ ಕಂದಸ್ವಾಮಿ.
ಇದು தொழில் தொழிலதிபர்.
ಹಾಂ.
ಬಿಸ್ನೆಸ್.
ಬಿಸ್ನೆಸ್ ಮ್ಯಾನ್ ಅವರು ಕಂದಸ್ವಾಮಿ ಅವರು ಬರ್ತಿದ್ದಾರೆ.